ಶಾಪಮುಕ್ತನಾದ ಸಂಗೀತಗಾರ. ಮಂಡಲದ ಮಧ್ಯಕ್ಕೆ ಸ್ವಾಗತ. ರೋಮಾಂಚಕ ದೃಶ್ಯಗಳು, ಶಬ್ದಗಳ ಮಿಶ್ರಣ, ಇಂದ್ರಿಯಗಳಿಗೆ ನಿಜವಾದ ಸ್ವರಮೇಳ. ಮಾರುಕಟ್ಟೆಯು ಜೀವನದಿಂದ ಮಿಡಿಯಿತು. ಕೆಲಸದಲ್ಲಿ ಮಾರಾಟಗಾರರು, ವ್ಯಾಪಾರಿಗಳು, ಸಿಲ್ವರ್ಮಿತ್ಗಳು. ಒಂದು ದೈತ್ಯ ಆಲದ ಮರದ ಕೆಳಗೆ ತೀಹಾ ತನ್ನ ವೀಣೆಯಲ್ಲಿ ನುಡಿಸುತ್ತಿದ್ದ. ತಂತಿಗಳನ್ನು ಕೈಬೆರಳಿನಲ್ಲಿ ಮೀಟುತ್ತಾ ನುಡಿಸುತ್ತಿದ್ದ. ಗದ್ದಲದ ಜನಸಂದಣಿಯ ಮಧ್ಯೆಯೂ ಕೂಡ ಎಲ್ಲರ ಗಮನವನ್ನು ಸೆಳೆಯುತ್ತಿದ್ದ.
ಆ ಮ್ಯೂಸಿಕ್ಕು ಚಿನ್ನದ್ ಥರ ಇತ್ತು ಮಗ.
ತುಂಬಾ ಧನ್ಯವಾದ ಅಮ್ಮ. ಆ ಸಂಗೀತವನ್ನು ನುಡಿಸ್ತಾ ಇದ್ದವ್ರು ಯಾರು? ಇಷ್ಟು ವರ್ಷಗಳಲ್ಲಿ ಅಂಥ ಧ್ವನಿ ನಾನು ಕೇಳೇ ಇರಲಿಲ್ಲ. ಸರ್, ಅದು ತೀಹಾ ಅಂತ. ಅವನು ಅನಾಥ ಹುಡುಗ. ಅವನ್ ವೀಣೆ ನುಡಿಸ್ತಾನೆ ಅಲ್ಲಿ ಆಲದ ಮರದತ್ರ. ಎಲ್ಲ ಏನ್ ಹೇಳ್ತಾರೆ ಅಂದ್ರೆ ಅವನ್ ಮ್ಯೂಸಿಕ್ ಕೇಳಿದ್ರೆ ಮುಂಗೋಪನೂ ಕಡಿಮೆ ಆಗುತ್ತೆ ಅಂತ. ಏನಾದ್ರೂ ಸಹಾಯ ಬೇಕಿತ್ತಾ ಸರ್? ಈ ಹಿಂದೆ ನಾನು ನಿಮ್ಮನ್ನೆಲ್ಲೂ ನೋಡೇ ಇಲ್ಲ. ನೀವು ನನಗೆ ಸಹಾಯ ಮಾಡಿಲ್ಲ ಮಗು, ಆದರೆ ನಿನ್ನ ಸಂಗೀತ ನನ್ನ ಭಾವನೆಗಳ ಒಳಹೊಕ್ಕು ಆನಂದಗೊಳ್ಳುವಂತೆ ಮಾಡಿತು. ಧನ್ಯವಾದಗಳು. ನಾನು ಇದನ್ನ ಅಜ್ಜನಿಂದ ಕಲ್ತಿದ್ದು, ಆದ್ರೆ ಈಗ ಅವರು ಬದುಕಿಲ್ಲ ಅಷ್ಟೇ. ಆ ಸಂಗೀತಗಾರರ ಕುಟುಂಬ. ನಿನ್ನ ದುರದೃಷ್ಟ ನನಗೆ ಅರ್ಥವಾಗುತ್ತೆ ಮಗು. ಆದ್ರೆ ನಿನ್ನ ಕುಟುಂಬ ಎಲ್ಲಿದೆ ಈಗ? ನನಗೆ ಯಾವ ಕುಟುಂಬನೂ ಇಲ್ಲ, ನಾನು ಒಬ್ಬಂಟಿಯಾಗಿದ್ದೀನಿ ಈಗ. ಆ ಮುದುಕನ ಹೃದಯವು ಯುವಕನಿಗೆ ಮಿಡಿಯಿತು. ನನಗೆ ತುಂಬಾ ನೋವಾಗ್ತಾ ಇದೆ ಮಗು. ಪರವಾಗಿಲ್ಲ ಬಿಡಿ ಸರ್. ನೀನು ನನ್ನ ಜೊತೆಗೆ ಬರ್ತೀಯಾ? ನಿನ್ನಂಥ ಪ್ರತಿಭಾನ್ವಿತ ಸಂಗೀತಗಾರನಿಗೆ ನೀಡಲು ನನ್ನ ಬಳಿ ಏನೋ ಇದೆ. ಅದರ ಅರ್ಥವೇನು? ನಿನ್ನ ಸಂಗೀತವು ಹಳೆ ಆಲದ ಮರಕ್ಕಿಂತ ಭವ್ಯವಾದ ವೇದಿಕೆಗೆ ಅರ್ಹವಾಗಿದೆ. ಮುದುಕ ದಾರಿ ತೋರುತ್ತಾ ಹೋದ. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಮಾಸ್ಟರ್ ಆಂಗ್? ನಿನ್ನ ಸಂಗೀತನ ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗೋಕೆ ಒಬ್ಬ ವ್ಯಕ್ತಿ ಇದ್ದಾನೆ. ಮಾಸ್ಟರ್ ಶ್ವೇ, ನನ್ನ ಜೊತೆ ಒಬ್ಬ ವ್ಯಕ್ತಿ ಇದ್ದಾನೆ ನೋಡು.
ಹಾಗಾದ್ರೆ ಈ ಹುಡ್ಗ ವೀಣೆನ ತುಂಬಾ ಚೆನ್ನಾಗಿ ನುಡಿಸ್ತಾನೆ ಅಂತೀಯಾ? ನಾನ್ ಹಾಗೆ ಹೇಳೋದಿಲ್ಲ ಸರ್. ನಾಚಿಕೆ ಪಡ್ಬೇಡ ಹುಡ್ಗ. ಮಾಸ್ಟರ್ ಶ್ವೇ ಎಲ್ಲಾ ಕಡೆ ಕೂಡ ಅತ್ಯುತ್ತಮ ಸಂಗೀತಗಾರ ಆಗಿದ್ದಾನೆ. ಅವನು ನಿನ್ನ ಪ್ರಸಿದ್ಧಗೊಳಿಸ್ತಾನೆ. ತುಂಬಾ ಖಚಿತವಾಗಿ ಹೇಳ್ಬೇಡ ಆಂಗ್, ಪ್ರತಿಯೊಬ್ರು ಅದನ್ ಮಾಡೋಕ್ಕಾಗೋದಿಲ್ಲ. ನನಗೋಸ್ಕರ ಏನಾದ್ರೂ ನುಡ್ಸು ಮಗು. ಇವನಿಗೆ ಸಾಮರ್ಥ್ಯ ಇರ್ಬೋದು, ಆದ್ರೆ ಪ್ರತಿಭೆಗೆ ಸಾಕಾಗೋದಿಲ್ಲ. ಇದಕ್ಕೆ ಶಿಸ್ತಿರ್ಬೇಕು, ಸಮರ್ಪಣೆ ಇರ್ಬೇಕು, ಜನಸಮೂಹದ ಮುಂದೆ ನುಡ್ಸೋದಿಕ್ಕೆ ಆತ್ಮಸ್ಥೈರ್ಯ ಬೇಕು. ನಾನ್ ಕಷ್ಟಪಟ್ಟು ಕೆಲಸ ಮಾಡ್ತೀನಿ ಮಾಸ್ಟರ್ ಶ್ವೇ, ನಾನ್ ನಿಮ್ಮನ್ನ ನಿರಾಸೆಗೊಳಿಸೋದಿಲ್ಲ. ಚೆನ್ನಾಗಿ ಹೇಳ್ದೆ. ನಿನ್ನಲ್ಲೇನೋ ಸ್ಪಾರ್ಕ್ ಇದೆ ಮಗು, ನಾವು ಕಂಡು ಹಿಡಿಬೇಕು. ಅದು ನಿಮಗೆ ಕಾಣುತ್ತೆ ಮಾಸ್ಟರ್ ಶ್ವೇ. ಒಳ್ಳೇದು, ನಾಳೆ ಮತ್ತೆ ನೀವು ಬನ್ನಿ. ಧನ್ಯವಾದಗಳು ಮಾಸ್ಟರ್ ಆಂಗ್, ಇದಂತೂ ತುಂಬಾ ದೊಡ್ಡ ಅವಕಾಶ. ಧನ್ಯವಾದ ಹೇಳೋ ಅವಶ್ಯಕತೆ ಇಲ್ಲ ಮಗು, ಶ್ವೇ ಬೇಡಿಕೆನ ತೀರ್ಸು ಸಾಕು. ನಾನದನ್ ಮಾಡ್ತೀನಿ. ನಾನು ಎಲ್ಲ ಕಲಿಯೋದಕ್ಕೂ ಸಿದ್ಧ ಆಗಿದ್ದೀನಿ. ಅನುಭವಿಯಿಂದನೇ ನಿಮಗೆ ದೊಡ್ಡ ಬ್ರೇಕ್ ಸಿಗುತ್ತೆ ಅಂತ ಕೇಳ್ಪಟ್ಟೆ. ಅದೃಷ್ಟವಂತ ನೀನು. ಎಕ್ಸ್ಕ್ಯೂಸ್ ಮೀ ಯಂಗ್ ಮ್ಯಾನ್, ನನ್ನನ್ನು ಕ್ಷಮಿಸು, ಏನ್ ಹೇಳಿದೆ? ಓ ಇಲ್ಲ, ಹೊಸ ಪ್ರತಿಭೆಗೆ ನಾನು ಕಂಗ್ರ್ಯಾಚುಲೇಷನ್ ಹೇಳ್ತಾ ಇದ್ದೆ ಅಷ್ಟೇ. ಹೆದರ್ಕೋಬೇಡಿ, ನೀವದನ್ನ ಮಾಡದೇ ಇದ್ರೆ ನಾನು ನಿಮ್ಗೆ ಯಾವ ತೊಂದ್ರೆನೂ ಕೊಡೋದಿಲ್ಲ. ಯಾರ್ ನೀನು? ನೀನ್ ಮಾತಾಡೋ ರೀತಿ ಸರಿ ಇಲ್ಲ ಮಗು, ದೊಡ್ಡವರಿಗೆ ಮರ್ಯಾದೆ ಕೊಡು ಮೊದಲು. ಪರವಾಗಿಲ್ಲ, ಬನ್ನಿ ಗೆಳೆಯರೇ, ನಾ ಹೋಗಿ ಒಂದಷ್ಟು ಪ್ರಾಕ್ಟೀಸ್ ಮಾಡ್ಬೇಕು. ಅದು ಯಾರು? ನನಗನ್ಸುತ್ತೆ ಅವನು ಡೋನಿ ಅಂತ, ಶ್ವೇನ ಮಗ. ಒಳ್ಳೆ ಟ್ಯಾಲೆಂಟೆಡ್ ಮ್ಯೂಸಿಷಿಯನ್, ಆದ್ರೆ ದಾರಿ ತಪ್ಪಿದಾನೆ. ಅವನು ಮ್ಯಾಸ್ಟ್ರೋ ಆಗ್ಬೇಕು ಅಂತ ತುಂಬಾ ಕಷ್ಟಪಟ್ಟ, ಆದ್ರೆ ಅವನ ತಂದೆಗೆ ಇಷ್ಟ ಇಲ್ಲ ಅದು. ಇದು ಅವರ ಸಂಗೀತ ಪ್ರೇಮನ ಕೆರಳಿಸಿತು. ಅವನ್ ಸ್ವಲ್ಪ ಆರೋಗೆಂಟ್ ಅಲ್ವಾ? ಅವನ್ ಬಗ್ಗೆ ತಲೆ ಕೆಡ್ಸ್ಕೋಬೇಡ ನೀನು ತೀಹಾ. ನೀನು ಮ್ಯೂಸಿಕ್ ಬಗ್ಗೆ ತಲೆ ಕೆಡ್ಸ್ಕೊಂಡು ಮುಂದೆ ಹೋಗ್ತಾ ಇರ್ಬೇಕು. ಮತ್ತು ಮುಂದಿನ ಕೆಲವು ದಿನಗಳಲ್ಲಿ ತೀಹಾ ಹಾಗೇ ಇರಲಿಲ್ಲ. ಅವನು ಸ್ಥಳೀಯರಿಗೆ ಪ್ರಸಿದ್ಧನಾಗಿದ್ದ. ಜನ ಅವನು ನುಡ್ಸೋದನ್ನ ನೋಡೋದಿಕ್ಕೆ ಬರ್ತಾ ಇದ್ರು. ಜನ ಚಪ್ಪಾಳೆಯನ್ನು ಕೂಡ ತಟ್ತಿದ್ರು. ಅವನ ಸಂಗೀತ ಕೌಶಲ್ಯಕ್ಕೆ ಜನ ಮಾರಿ ಹೋಗಿದ್ರು. ಅವನ್ ನನ್ನನ್ನ ಹೇಗ್ ಮೀರಿಸ್ಬಿಟ್ಟ? ಕೇವಲ ಹುಡುಗ ಅವನು. ನನಗ್ ಬೇಕಾದ ಜಾಗನ ಕಸ್ಕೊಳ್ತಾ ಇದ್ದಾನವನು. ಬಹುಶಃ ಬೇರೆ ದಾರಿ ಇದೆ. ಗಾಢವಾದ ಸಂಗೀತವನ್ನು ನಾನು ನುಡಿಸ್ಬೇಕಾಗತ್ತೆ.
ಶ್ವೇ ತನ್ನ ಸ್ವಾರ್ಥದಿಂದ ಬೆಚ್ಚಿ ಬೀಳಿಸುವ ಮಾರ್ಗವನ್ನು ಕಂಡುಕೊಂಡ, ತೀಹಾಗಿಂತ ಹೆಚ್ಚು ಚೆನ್ನಾಗಿ ನುಡಿಸುವಂತ ವಿದ್ಯೆಯನ್ನ. ಅದೇ ಸಮಯದಲ್ಲಿ ತೀಹಾ ತನ್ನ ಹೊಸ ವೈಭವವನ್ನ ಆನಂದಿಸುವ ಬಗ್ಗೆ ಯೋಚಿಸುತ್ತಿದ್ದ.
ಮಾಸ್ಟರ್ ತೀಹಾ, ನಿಮ್ಮ ಮ್ಯೂಸಿಕ್ ಹೆವೆನ್ ಇಂದ ಗಿಫ್ಟ್ ಸಿಕ್ಕ ಹಾಗೆ.
ಧನ್ಯವಾದಗಳು ಮೇಡಮ್. ಮಾಸ್ಟರ್ ಆಂಗ್ ಅವತ್ತು ಹೇಳಿದ್ದು ನಿಜ ಅನ್ಸತ್ತೆ, ಖ್ಯಾತಿಯು ಎರಡು ಅಂಚಿನ ಕತ್ತಿ ಅಂತ. ಶೂ ಶೂ ಹೋಗು, ಏನೋ ಸರಿ ಇಲ್ಲ ಅಂತ ಅನ್ನಿಸ್ತಿದೆ. ಹಾ ತೀಹಾ, ಸಿದ್ಧವಾಗಿದ್ದೀಯಾ? ಹಾ ಮಾಸ್ಟರ್ ಆಂಗ್, ಈ ದಿನ ವಿಚಿತ್ರವಾಗಿತ್ತು. ಮಾಸ್ಟರ್ ಶ್ವೇ ವಿಚಿತ್ರವಾಗಿ ಆಡ್ತಿದ್ದಾರೆ, ಏಕೆ ಗೊತ್ತಿಲ್ಲ. ಹಾ ಮಗು, ನೆನ್ಪಿಟ್ಕೋ, ಸಂಗೀತ ಹೃದಯದಿಂದ ಬರುತ್ತೆ. ಮಾಸ್ಟರ್ ಶ್ವೇ ಬರ್ತಾ ಇದ್ದಾರೆ ನೋಡು. ಧನ್ಯವಾದಗಳು ಮಿಸ್ಟರ್ ಆಂಗ್, ಆದ್ರೆ ನನಗೆ ಸ್ವಲ್ಪ ಸಮಯ ಕಾಲಾವಕಾಶ ಕೊಡಿ. ಸರಿ, ಆರಾಮಾಗಿರು ಮಗು. ಅಸೂಯೆಯ ಆತ್ಮಗಳೇ, ನನ್ನ ಮನವಿ ಕೇಳಿ. ತೀಹಾನ ಸೌಂದರ್ಯ ಮತ್ತು ಖ್ಯಾತಿಯು ನಿನ್ನಿಂದ ಕಿತ್ತು ಹೋಗಲಿ. ಅವನ ಚರ್ಮವು ಕಪ್ಪಾಗಿ ಬೆರಳುಗಳು ಕೊಳೆಯುವಂತಾಗಲಿ. ಒಂದು ದಿನ ರಾಜಕುಮಾರಿ ಅವನನ್ನು ಮ್ಯಾಸ್ಟ್ರೋ ಎಂದು ಕರೆಯುವವರೆಗೂ. ಆದರೆ ನನಗೆ ಗೊತ್ತು, ನೀನು ಎಂದಿಗೂ ಇದನ್ನು ಮಾಡುವಷ್ಟು ಒಳ್ಳೆಯವನಾಗುವುದಿಲ್ಲ. <laughs> ಡಾರ್ಕ್ ಮ್ಯಾಜಿಕ್ನ ಸ್ಫೋಟವು ಮಂಡಲದಿಂದ ಹೊರಹೊಮ್ಮಿತ್ತು ಮತ್ತು ನಗರದಾದ್ಯಂತ ಗುಂಡು ಹಾರಿಸಿತು. ತೀಹಾಗೆ ಅದು ವಿದ್ಯುತ್ನ ರೀತಿ ಹೊಡೆಯಿತು. ವೀಣೆಯನ್ನು ಬಿಟ್ಟು ನೋವನ್ನು ಕಂಡ. ನನಗೇನಾಗ್ತಾ ಇದೆ ಇಲ್ಲಿ? ಇಲ್ಲ, ದಯವಿಟ್ಟು ನಿಲ್ಸಿ. ತೀಹಾ ತನ್ನ ಭೀಕರ ಕೈಯನ್ನು ನೋಡಿದನು. ಭಯ ಮತ್ತು ನಾಚಿಕೆ ಅವನ ಹೃದಯ ತುಂಬಿ ಬಂತು. ಭಯ ಮತ್ತು ಅವಮಾನದಿಂದ ಅವನು ತನಗೆ ಗೊತ್ತಿರುವ ಜೀವನವನ್ನು ಕಂಡುಕೊಳ್ಳಲು ಓಡಿಹೋದ ದಟ್ಟವಾದ ಅರಣ್ಯದ ಕಡೆಗೆ. ನನಗೇನಾಗಿದೆ ಈಗ? ನಾಚಿಕೆ ಮತ್ತು ವಿಕಾರದಿಂದ ತೀಹಾ ತನ್ನ ವೀಣೆಯನ್ನು ನುಡಿಸಲು ಶುರು ಮಾಡಿದ. ಸಂಗೀತವನ್ನು ಅರಣ್ಯದ ಪ್ರಾಣಿಗಳು ಕೇಳಲು ಶುರು ಮಾಡಿದವು. ಅವನ ಒಂದು ಕಾಲದ ಆಕರ್ಷವಾದ ಬೆರಳುಗಳು ಈಗ ವಕ್ರ ವಿಕಾರಗೊಂಡಿದ್ದವು. ಆದರೂ ಕೂಡ ಸುಮಧುರ ಸಂಗೀತವನ್ನು ನುಡಿಸಿದವು. ಒಂದು ದಿನ ರಾಜಕುಮಾರಿ ಈಯಿ, ಸುಂದರ ಮತ್ತು ಉತ್ಸಾಹಭರಿತ ಯುವತಿ, ಕಾಡಿಗೆ ತನ್ನ ಸ್ನೇಹಿತೆಯರೊಂದಿಗೆ ಬಂದಿದ್ದಳು.
ನೀವದನ್ನ ಕೇಳಿಸ್ಕೊಂಡ್ರಾ? ಖಂಡಿತ್ವಾಗ್ಲೂ ಅದು ಅದ್ಭುತವಾದ ಮ್ಯೂಸಿಕ್. ಬಹುಶಃ ಅದು ಆ ಕಡೆಯಿಂದ ಬರ್ತಾ ಇದೆ ಅಂತ ಕಾಣತ್ತೆ. ಬನ್ನಿ ಹೋಗೋಣ, ಹೋಗೋಣ ಬನ್ನಿ.
ತೀಹಾ ನುಡಿಸುವುದನ್ನು ನಿಲ್ಲಿಸಿ ಒಂದು ಕಡೆ ತಿರುಗಿ ನೋಡಿದ. ತನ್ನ ಹುಡ್ಡನ್ನು ಕೆಳಗೆ ಎಳೆದುಕೊಂಡ.
ಯಾರ್ ನೀನು?
ನಾನು ಯಾರು ಎಂಬುದು ಮುಖ್ಯ ಅಲ್ಲ.
ಆ ಮ್ಯೂಸಿಕ್ ಅದೊಂದು ಮ್ಯಾಜಿಕಲ್. ಅದನ್ನ ಹೇಗ್ ನುಡ್ಸೋದು ಅಂತ ನೀವ್ ನನಗೆ ಹೇಳ್ಕೊಡ್ಬೇಕು.
ನನಗೆ ಇದು ಸಾಧ್ಯ ಇಲ್ಲ. ಯಾಕ ಹುಡ್ಡಿಯಲ್ಲಿ ನೀನು ಮೊರೆ ಮಾಚ್ಕೊಂಡಿದ್ದೀಯಾ?
ಅಲ್ಲೇ ನಿಂತ್ಕೋ ಸೈನಿಕ, ಆ ವ್ಯಕ್ತಿ ಹತ್ರ ಉಡುಗೊರೆ ಇದೆ ಕೊಡೋದಿಕ್ಕೆ.
ಕ್ಷಮಿಸಿ ನನ್ನನ್ನು ರಾಣಿ, ನನ್ನ ಉಡುಗೊರೆ ಶಾಪ.
ಮುಟ್ಟಾಳ, ನಿನ್ನ ಮ್ಯೂಸಿಕ್ ನನ್ನ ಆತ್ಮದ ಜೊತೆನೆ ಮಾತಾಡ್ತು. ನಿನ್ನ ಮನ್ಸೊಳಗಡೆ ಇರುವಂತ ಸೌಂದರ್ಯ ಅದೇನು ಅಂತ ಹೇಳತ್ತೆ. ನಾನು ಕೂಡ ಆ ಭಾಷೆಯನ್ನ ಕಲ್ತಿದ್ದೀನಿ ಗೊತ್ತಾ? ನೀನ್ ಹೇಗ್ ಕಾಣಿಸ್ತೀಯ ಅನ್ನೋದು ಮುಖ್ಯ ಅಲ್ಲ, ಆದ್ರೆ ಮ್ಯೂಸಿಕ್ಕಿನ ಸೌಂದರ್ಯನ ನೀನು ಸೃಷ್ಟಿಸ್ತೀಯ. ದಯವಿಟ್ಟು ನಂಗೆ ಹೇಳ್ಕೊಡ್ತೀಯಾ?
ಅವಳ ಸರಳತೆಯ ಪ್ರಾಮಾಣಿಕತೆಯನ್ನು ಗ್ರಹಿಸಿದನು. ಅವನಲ್ಲಿ ಭರವಸೆ ಮೂಡಿತು. ಬಹುಶಃ ಒಂದು ಷರತ್ತಿನ ಮೇಲೆ.
ಏನದು?
ನಾನು ನಿಮಗೆ ಕಲಿಸಬಲ್ಲೆ, ಆದರೂ ನಾನು ಉಳಿಯಬೇಕಲ್ಲವೇ?
ನೀನ್ ಹೇಳ್ದ ಹಾಗೆ ಆಗ್ಲಿ, ಆದ್ರೆ ಮೆಂಡಾಲಗೆ ನಿನ್ ಟ್ಯಾಲೆಂಟ್ ಏನು ಅಂತ ಗೊತ್ತಿದೆ. ನೀನಿಲ್ಲಿರೋದಕ್ಕೆ ಅರ್ಹ.
ಧನ್ಯವಾದಗಳು your highness.
ಸ್ವಾಗತ ಹಾರ್ಪಿಸ್ಟ್, ನಾನು ಪ್ರಿನ್ಸೆಸ್ EA.
ಧನ್ಯವಾದಗಳು ಪ್ರಿನ್ಸೆಸ್, ಇದು ನನಗೆ ಗೌರವ.
ಯಾವಾಗಿಂದ ನಾವು ಶುರು ಮಾಡ್ತೀವಿ?
ಇವಾಗ್ಲೇ ಶುರು ಮಾಡೋಣ. ದಿನಗಳು ವಾರವಾಗಿ, ತಿಂಗಳುಗಳಾಗಿ ಕಳೆದವು. ರಾಜಕುಮಾರಿ, ನೆನಪಿಟ್ಟುಕೊಳ್ಳಿ, ಬೆರಳನ್ನು ಮೃದುವಾಗಿ ಬಳಸಿ, ತುಂಬಾ ಬಲವಂತ ಮಾಡಬೇಡಿ.
ಅಂದ್ರೆ ಅದು ತೀಹಾ, ಇದು ನೋಡೋಕೊಂಥರ ಅನ್ಸತ್ತೆ ಅಲ್ವಾ?
ಅಭ್ಯಾಸ ಮತ್ತು ತಾಳ್ಮೆ ನಿಮ್ಮ ಶ್ರೇಷ್ಠತೆ. ಮಾಧುರ್ಯವನ್ನು ಕತೆಯಂತೆ ಭಾವಿಸಿ, ಅದನ್ನು ಭಾವನೆಯಿಂದ ಹೇಳಿ. ಅವಮಾನದ ಉಡುಪಿನಿಂದ ಹಿಂದೆ ಇದ್ದರೂ ಕೂಡ ರಾಜಕುಮಾರಿಗೆ ಕಲಿಸುವ ಹೊಸ ಉದ್ದೇಶವನ್ನು ಕಂಡುಕೊಂಡಿದ್ದ. ತೀಹಾ ಹೃದಯವೂ ಕೂಡ ಗುಣವಾಗಲು ಶುರುವಾಯಿತು. ನಿಮ್ಮ ಕಲಿಕೆ ಸುಧಾರಿಸಿದೆ ರಾಣಿ, ಆದರೆ ನಿಮ್ಮ ಭಂಗಿ ಸರಿಹೋಗಬೇಕು. ಸರಿಯಾಗಿ ನುಡಿಸುವುದಕ್ಕೆ ನೀವು ಸರಿಯಾಗಿ ಕೂರಬೇಕು.
ಆಗ್ಲಿ ಆಗ್ಲಿ, ಹಂಚಂಗಿಲ್ಲ.
ರಾಜಕುಮಾರಿ, ಸಂಗೀತವು ಸಾಗರದ ರೀತಿ. ಸಾಧ್ಯವಾದಷ್ಟು ಕಲಿಸಿದ್ದೇನೆ ನಾನು.
ಧನ್ಯವಾದ ತೀಹಾ, ನಿನ್ನ ಸಲಹೆಗೆ ಬೆಲೆ ಕಟ್ಟೋಕ್ಕಾಗಲ್ಲ. ನಾನ್ ಕಲ್ತಿದ್ದೀನಿ ಅಂತ ನಿಂಗನ್ಸತ್ತಾ?
ಕಲಿಕೆ ಯಾವ ಕಾರಣಕ್ಕಾಗಿ ರಾಜಕುಮಾರಿ? ಈಗೆ ಒಬ್ಬ ಸೂಟರನ್ನು ಆಯ್ಕೆ ಮಾಡುತ್ತಿದ್ದ ರಾಜ. ಅದ್ಹೇಗೋ ರಾಜಕುಮಾರಿ ತನ್ನ ಹೊಸ ಸಂಗೀತದ ಪರಾಕ್ರಮದಿಂದ ಸಂಗೀತವನ್ನು ಕಲಿತು ದಿಟ್ಟ ಸ್ಪರ್ಧೆಯನ್ನು ಮಾಡಲು ಶುರು ಮಾಡಿದಳು. ಮಂಡಲದ ರಾಜಕುಮಾರಿ ಈಯಿ ಸಭಾಂಗಣವನ್ನು ಉದ್ದೇಶಿಸಿ ಈಗ ಮಾತನಾಡುತ್ತಾರೆ.
ನಿಮ್ಮೆಲ್ಲರಿಗೂ ನೋಬಲ್ ಸೂಟರ್ಸ್ಗೆ ಸ್ವಾಗತ. ಇವತ್ತು ನಾನು ನಿಮ್ಮೆಲ್ರಿಗೂ ಚಾಲೆಂಜ್ ಮಾಡ್ತಾ ಇದ್ದೀನಿ ಹಾರ್ಪ್ ಕಾಂಟೆಸ್ಟ್ಗೆ. ಇದ್ರಲ್ಲಿ ಯಾರು ಗೆಲ್ತಾರೋ ಅವರು ನನ್ನನ್ನ ಮದ್ವೆ ಆಗೋದಕ್ಕೆ ಅರ್ಹರು.
ನಾನು ನಿಮ್ಮ ಸವಾಲನ್ನು ಸ್ವೀಕರಿಸುತ್ತೇನೆ ರಾಜಕುಮಾರಿ. ಬೆರಗಾಗಲು ಸಿದ್ಧರಾಗಿ. ನೀವು ಸಂಗೀತದ ಕೌಶಲ್ಯದಲ್ಲಿ ಪ್ರಸಿದ್ಧರಾಗಿದ್ದೀರಿ, ಆದರೆ ನಾನು ಅದನ್ನು ಮೀರಿಸಿದ್ದೇನೆ ಗೊತ್ತಾ?
ಸರಿ, ಎಲ್ರೂ ತಯಾರಾ?
ರಾಜಕುಮಾರಿ ತುಂಬಾ ಆತ್ಮವಿಶ್ವಾಸದಲ್ಲಿ ನಿಂತಿದ್ದಳು. ಅವಳ ಕೌಶಲ್ಯದ ಬಗ್ಗೆ ತಿಳಿದುಕೊಂಡಿದ್ದಳು.
ಅದ್ಭುತ! ಈಗ ನನ್ನ ಸರ್ದಿ.
ಪ್ರತಿ ಪರಿಪೂರ್ಣ ಸಿದ್ಧತೆಗಳೊಂದಿಗೆ ಈ ಅವರ ವಿಶ್ವಾಸ ಹೆಚ್ಚಾಯಿತು. ಆಕೆಯ ಸಂಗೀತವು ಅವಳ ಕೌಶಲ್ಯಕ್ಕೆ ಪುರಾವೆಯಾಗಿದ್ದವು. ಸಭಾಂಗಣದ ತುಂಬ ಯಾವುದೇ ಸೂಟರನ್ನು ಮೀರಿಸುವಂತ ಕೌಶಲ್ಯ ಅವಳಲ್ಲಿತ್ತು. ರಾಜಕುಮಾರಿ ಈ ಮುಗಿಸಿದಂತೆ ಇಡೀ ಸಭಾಂಗಣ ಸಂಗೀತದ ಆಕರ್ಷತೆಯೊಂದಿಗೆ ಮೌನವಾಗಿತ್ತು. ಮರೆಮಾಚಿದ ಬಟ್ಟೆಯಲ್ಲಿ ಬಂದಂತ ಒಬ್ಬ ವ್ಯಕ್ತಿ. ರಾಜಕುಮಾರಿ, ನನಗೂ ಗೌರವ ಸಿಗಬಹುದೇ?
ಖಂಡಿತ್ವಾಗ್ಲೂ. ಮಹನೀಯರೇ, ನಿಮ್ಮ ಕೈಚಳಕ ತೋರ್ಸಿ.
ಪ್ರಿನ್ಸೆಸ್ ಈಯಿನ ಮುಖ ಅರಳಿದ ಕಮಲವಾಯಿತು. ತೀಹಾನ ಒಳಗಿರುವ ಸಂಗೀತದ ಕೌಶಲ್ಯವನ್ನು ಗುರುತಿಸಲು ಶುರು ಮಾಡಿದಳು.
ನನ್ನ ಹಾರ್ಪಿಸ್ಟ್ ಅದು ನೀವೇ.
ರಾಜಕುಮಾರಿ, ನಿಮಗೆ ಕಲಿಸುವುದು ನನಗೆ ಯಾವಾಗಲೂ ಇಷ್ಟವೇ, ಆದರೆ ಇಂದು ನನ್ನ ಸಂತೋಷಕ್ಕಾಗಿ ನುಡಿಸಿದೆ.
ಮೈಸ್ಟ್ರೋ, ನೀವು ಗೆದ್ದಿದ್ದೀರಾ ಮೈಸ್ಟ್ರೋ. ನೀವು ನನ್ನ ಮನ್ಸನ್ನ ಕೈಯನ್ನ ಗೆದ್ದಿದ್ದೀರಾ.
ಪ್ರೇಕ್ಷಕರು ಚಪ್ಪಾಳೆ ತಟ್ಟುತ್ತಿದ್ದಂತೆ ತೀಹಾ ಹಿಡಿದ ವೀಣೆಯಿಂದ ಚಿನ್ನದ ಬೆಳಕು ಬರಲು ಶುರುವಾಯಿತು. ಬೆಳಕು ಹೆಚ್ಚಾದಂತೆ ಹೊಳಪು ಕೂಡ ಆವರಿಸಿಕೊಂಡಿತ್ತು. ಏನಾಗುತ್ತಿದೆ? ಪ್ರೀತಿ ಮತ್ತು ಸಂಗೀತದ ಶಕ್ತಿಯ ಮೂಲಕ ಶಾಪವು ಕಳೆದು ಹೋಯಿತು. ತೀಹಾ ತನ್ನ ಹಳೆಯ ಜೀವನಕ್ಕೆ ಮರಳಿ ಬಂದನು. ನೆರೆದಿದ್ದ ಜನ ಆಲದ ಮರದ ಅನಾಥನನ್ನು ಕಂಡುಹಿಡಿದರು. ತೀಹಾ, ತೀಹಾ, ತೀಹಾ.
ತೀಹಾ, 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 ನನ್ನ ಹಾರ್ಪಿಸ್ಟ್, ನನ್ನ ಮೈಸ್ಟ್ರೋ, ನೀವು ಪೂರ್ತಿಯಾಗಿ ಬದ್ಲಾಗ್ ಹೋದ್ರಿ.
ಎಲ್ಲ ಧನ್ಯವಾದ ನಿಮಗೆ ಸೇರುತ್ತದೆ. ನನ್ನನ್ನೇ ನಾನು ನೋಡಿಕೊಳ್ಳದ ಸಮಯದಲ್ಲಿ ದಯೆ ತೋರಿಸಿದ್ದೀರಿ ನೀವು. ಬ್ರಾವೋ! ನಿಮ್ಮ ಸಂಗೀತ ನಿಜವಾಗಿ ವಿಶೇಷವಾಗಿದೆ ಮಾಸ್ಟ್ರೋ ತೀಹಾ. ನಾನು ಕ್ಷಮೆ ಕೇಳಬೇಕು. ನನ್ನ ತಂದೆಯ ನಡೆಯಿಂದ ನಿಮಗೆ ತುಂಬಾ ನೋವಾಗಿದೆ. ದಯವಿಟ್ಟು ನಮ್ಮನ್ನು ಕ್ಷಮಿಸಿ ನೀವು. ಡೋನಿ, ನೀನು ಅವನಲ್ಲ ಮತ್ತು ನಾನು ನಿನ್ನನ್ನು ಕ್ಷಮಿಸುತ್ತೇನೆ ಮತ್ತು ನಿಮಗೆ ಕಲಿಸಲು ನಾನು ಸಿದ್ಧನಾಗಿದ್ದೇನೆ ಪರಿಪೂರ್ಣ ಸಂಗೀತವನ್ನು. ಒಟ್ಟಿಗೆ ತೀಹಾ ಮತ್ತು ರಾಜಕುಮಾರಿ ಈಯಿ ಅವರ ಪ್ರೀತಿ ಮತ್ತು ಸಂಗೀತ ಎಲ್ಲರೊಂದಿಗೆ ಸಂತೋಷವಾಗಿ ಬದುಕಲು ಶುರು ಮಾಡಿದರು.